Kolar ಮತ್ತು Chikkaballapur ಬಯಲುಸೀಮೆ ಅಂತೆಲ್ಲ ಗೊತ್ತು, ಆದರೆ ಅದರ ಜೀವನಾಡಿ ಆಗಿರುವಂಥ Kolar DCC bank 10 ವರ್ಷಗಳ ಹಿಂದೆ ಅದು ನಶಿಸಿ ಹೋಗಿತ್ತು. ಮತ್ತೆ ಅದನ್ನು ಅಭಿವೃದ್ಧಿ ಮಾಡಿ ಬಂದಿದ್ದೇವೆ. ಇವತ್ತು ಅದ್ರ ಬಗ್ಗೆ ಧ್ವನಿ ಎತ್ತಾ ಇಲ್ಲ, ಅದ್ರ ಬಗ್ಗೆ ನಾವು ಮಾತಾಡಲ್ಲ. ಹೈಕೋರ್ಟ್ ನಿರ್ದೇಶನದಂತೆ ನಾನು ಜಿಲ್ಲಾಧಿಕಾರಿಗಳು ನೀವು DCC ಬ್ಯಾಂಕಿಗೆ ಚುನಾವಣೆ ನಡೆಸಿ ಆ ಒಂದು ಸ್ಥಗಿತ ಆಗಿರುವಂಥ ಕೋಳಿ ಸಾಲ ಇರ್ಬೋದು, ಕುರಿ ಸಾಲ ಇರ್ಬೋದು, ಕೃಷಿ ಸಾಲ, ಸ್ತ್ರೀಶಕ್ತಿ ಸಾಲ ಸಂಪೂರ್ಣವಾಗಿ ಎಲ್ಲ ಸ್ಥಗಿತ ಆಗಿಬಿಟ್ಟಿದೆ. ಈ ಸ್ಥಗಿತ ಆಗಿರೋದ್ರಿಂದ ಮಕ್ಕಳ ಶಿಕ್ಷಣ ಇರ್ಬೋದು, ಇವತ್ತು ರೈತರು ಕೃಷಿ ಸಾಲ ಇರ್ಬೋದು, ಖಾಸಗಿ ಸಾಲ ಫೈನಾನ್ಸ್ಗಳು ಏನು ನಾಯಿ ಕೊಡೆಗಳಂತೆ ತಲೆ ಎತ್ತಿದೆ. ಆ ತಲೆ ಎತ್ತಿರೋದಕ್ಕೋಸ್ಕರ ಅವ್ರೇನು ಮಾಡ್ತಾರೆ ಅಂದರೆ, ಮೊದಲು ಆಧಾರ್ ಕಾರ್ಡ್ ಕೊಡಿ ಸಾಕು, ನಾವು ಸಾಲ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಆಧಾರ್ ಕಾರ್ಡ್ ತಗೊಂಡು 1 ಲಕ್ಷದಿಂದ 50 ಲಕ್ಷ ಗಂಟ ಸಾಲ ಕೊಡ್ತಾ ಇದ್ದಾರೆ. ಅವನು ಜೀವನ ಪರ್ಯಂತ ತೀರಿಸಿದ್ರು ಬಡ್ಡಿ ಮಾತ್ರ ತೀರಕ್ಕಾಗಲ್ಲ, ಅಸಲು ಹಂಗೆ ಇರ್ತದೆ. ಆ ಮಟ್ಟಕ್ಕೆ ಇವತ್ತು ಗ್ರಾಮೀಣ ಪ್ರದೇಶಗಳಲ್ಲಿ ಈ ಖಾಸಗಿ ಸಾಲಗಳ ಹಾವಳಿ ಜಾಸ್ತಿ ಆಗಿದೆ.
ಇನ್ನು ಹಿಂದೆ ಬಾ, ಹಿಂದೆ ಬಾ.
ಅದಕ್ಕೆ ಮೂಲ ಕಾರಣ ಅಂದರೆ ಇದು ಯಾವುದು DCC bank ಚುನಾವಣೆ ನಡೆಸಿಲ್ಲ, ಸಾಲ ವಿತರಣೆ ಮಾಡ್ತಾ ಇಲ್ಲ.
sound ಬರಲ್ಲ, ಏನ್ ಹೇಳ್ತಾ ಇದ್ದಾರೆ?
ಈ ಹಿಂದೆ ನೀವು ನೋಡಿರ್ತೀರ, 10 ಜನ ಅಮಾನತು ಕೂಡ ಆಗಿದ್ದಾರೆ. ಸಾಲ ಕೂಡ ವಿತರಣೆ, ಒಂದು ಸಾಲ ಕೂಡ ವಿತರಣೆ ಮಾಡ್ತಾ ಇಲ್ಲ. ಗ್ರಾಮೀಣ ಪ್ರದೇಶಗಳು ಅದು ಜೀವನಾಡಿಯಾಗಿದೆ, ಅದನ್ನು ಉಳಿಸಬೇಕು. ಅದರಂತೆ ಚುನಾವಣೆ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ವೇಮಗಲ್ನಲ್ಲಿ ನಡೆದಂತಹ ಒಂದು ಸಮಾವೇಶದಲ್ಲಿ ಸಂಪೂರ್ಣವಾಗಿ ಮನ್ನಾ ಮಾಡ್ತೀವಿ ಅಂತೇಳಿ ಅವರ ಕೊಟ್ಟ ಮಾತಂತೆ ಸಹಕಾರ ಸಂಘಗಳ ಸಾಲ ಮನ್ನಾ ಮಾಡಬೇಕು ಅಂತೇಳಿ ಇವತ್ತು ನಿಮ್ಮ ಮೂಲಕ ನಿಮ್ಮನ್ನು ಒತ್ತಾಯ ಮಾಡೋಣ ಅಂತೇಳಿ ನಾವು
ಅವ್ರ ಅಧಿಕಾರಕ್ಕೆ ಬಂದ್ಮೇಲೆ ಭೇಟಿ ಆದಾಗ ಕೂಡ ಮುಂದಿನ ವರ್ಷ ನಾವು ಸಾಲ ಮನ್ನಾ ಮಾಡ್ತೀವಿ ಅಂತಾನೆ ಹೇಳಿದ್ದಾರೆ ಸರ್. ಹಂಗಾಗಿ ಅದು ಆಗ್ಬೇಕು. ಇನ್ನೊಂದು ಶ್ರೀಶಕ್ತಿ ಸಂಘಗಳಾಗ್ಬೋದು, ಮತ್ತೆ ಬ್ಯಾಂಕ್ನಲ್ಲಿ ಬೇರೆಯವ್ರ ಏನ್ ಠೇವಣಿ ಇಟ್ಟಿದೀವಿ, ಆ ಠೇವಣಿನೆಲ್ಲ ಈಗ ಶ್ರೀಶಕ್ತಿ ಸಂಘ ಸಾಲ ಮನ್ನಾ ಮಾಡ್ತೀವಿ ಅಂತ ಅಂದಿದ ತಕ್ಷಣ ನಾವು ಕೆಲವು ಶ್ರೀಶಕ್ತಿ ಸಂಘಗಳು ಕಟ್ಟದಂಗೆ, ಮತ್ತೆ ಸಾಲ ಕಟ್ಟಿರೋ ರಿಕವರಿ ಆಗಲ್ಲ, ಮತ್ತೆ ಸಾಲ ಕೊಡಲ್ಲ ಅನ್ನೋ ಕಾರಣಕ್ಕೆ ಕೆಲವು ಇದ್ರಲ್ಲಿ ಕಟ್ಟದೇ ಇರೋದು. ಆ ಠೇವಣಿ ಏನಿಟ್ಟಿದ್ದಾರೆ ಆ ಠೇವಣಿ ಹಣವನ್ನ ಮತ್ತೆ ಸಾಲಕ್ಕೆ ಜಮಾ ಮಾಡ್ಕೊಳ್ತಾ ಇದ್ದಾರೆ. ಈಗ 25,000 ಒಂದ್ ಸಂಘ 10 ಜನ ಇದ್ರೆ 25,000 ಇಟ್ಟಿರ್ತಾರೆ, 25ರಿಂದ 50,000 ಇಟ್ಟಿರ್ತಾರೆ. ಅದನ್ನ ಇವ್ರಿಗೆ ಗೊತ್ತೇ ಇರಲ್ಲ, ಬ್ಯಾಂಕ್ ಅಧಿಕಾರಿಗಳು ಅದನ್ನ ಡ್ರಾ ಮಾಡ್ಕೊಂಡು ಅವ್ರ ಸಾಲನ ಇದ್ ಮಾಡ್ಕೊಳ್ತಾ ಇದ್ದಾರೆ.
ಡಿಡಕ್ಟ್ ಮಾಡ್ತಾರೆ.
ಅದು ಇದಾಗ್ಬೇಕು ಸರ್, ಅದ್ ನಿಲ್ಬೇಕು. ಮತ್ತೆ ಕೂಡ್ಲೇ ಶ್ರೀಶಕ್ತಿ ಸಂಘಗಳಿಗೆ ಸಾಲವನ್ನ ಕೊಡ್ಬೇಕು. ಈಗ ಕನಿಷ್ಠ ಕಟ್ಟಿ ವರ್ಷ 6 ತಿಂಗಳ ಮೇಲೆ ಆಗಿದೆ, ಅದಕ್ಕಾದ್ರೂ ಸಾಲವನ್ನ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಕೇಳ್ತೀನಿ.
ಹೈಕೋರ್ಟ್ ನಿರ್ದೇಶನ ಬಂದಿದೆ. ಜೊತೆಗೆ ಇನ್ನೊಂದು ಹೈಕೋರ್ಟ್ ನಿರ್ದೇಶನ ಬಂದಿದೆ. ನಮ್ಮ ಎರಡು ತಾಲೂಕುಗಳು Chikkaballapur ದಲ್ಲಿ ಹೊಸ ತಾಲೂಕುಗಳು ಕ್ರಿಯೇಟ್ ಆಗಿದೆ, ಚೇಳೂರು ಮತ್ತು ಮೈಸೂರು. ಇದನ್ನು ಸೇರಿಸಿ ಎಲೆಕ್ಷನ್ ಮಾಡಿ ಅಂತ ಹೈಕೋರ್ಟ್ ನಿರ್ದೇಶನ ಬಂದಿರೋದ್ರಿಂದ ಈಗಾಗಲೇ ನಾವು ಹೈಕೋರ್ಟ್ಗೆ ಮತ್ತೊಂದು ಅಫಿಡವಿಟ್ ಅನ್ನು ಹಾಕಿದ್ವಿ. ಅವೆರಡನ್ನು ಸೇರಿಸಿಕೊಂಡು ಚುನಾವಣೆ ಮಾಡ್ತೀವಿ.
ಸೊ ಶಾರ್ಟ್ಲಿ ಅದಕ್ಕೆ ಚುನಾವಣೆ.
ದಯವಿಟ್ಟು ಒಂದು ರಿಕ್ವೆಸ್ಟ್ ಏನಂದ್ರೆ, ಚುನಾವಣೆ ನಡೆಸ್ಬಿಟ್ರೆ DCC bank ಉಳಿತದೆ, ಇಲ್ಲ ಅಂದ್ರೆ DCC bank ಉಳಿಯಲ್ಲ, ಖಂಡಿತವಾಗ್ಲೂ ಉಳಿಯಲ್ಲ. ಯಾಕಂದ್ರೆ ಈ ಖಾಸಗಿ ಫೈನಾನ್ಸ್ ಹಾವಳಿ ಜಾಸ್ತಿ ಆಗೋಗಿ ಮತ್ತೆ ಅದನ್ನು ಕಟ್ಟಕ್ಕಾಗೋದ ಪರಿಸ್ಥಿತಿಯಲ್ಲಿ ಮತ್ತೆ ಆತ್ಮಹತ್ಯೆಗಳತ್ತ ಮುಖ ಮಾಡ್ಕೊತಾರೆ. ಯಾಕಂದ್ರೆ ಸರ್ಕಾರ ಬ್ಯಾಂಕ್ ಉಳಿದ್ರೆ ನಾವು ಉಳಿಯೋದು. ಕೆಲವರೆಲ್ಲ ಕೋಟಿ ಕೋಟಿ ಸಾಲ ತಗೊಂಡಿದ್ದಾರೆ, ಅವ್ರು ಮೌಲ್ಯ ಪಾವತಿ ಮಾಡ್ತಾ ಇಲ್ಲ. ಈಗ ಸಣ್ಣ ಪುಟ್ಟ ರೈತರು ಮಾತ್ರ, ಮಹಿಳೆಯರು ಏನ್ ತಗೊಂಡಿದ್ದಾರೆ ಸಂಪೂರ್ಣವಾಗಿ ಮಾಡಿ
ಅದೇ ಸಾಲ ಮರುಪಾವತಿ ನಾನು ಕರೆಸ್ತೀನಿ, ನಾನು MD ಅವ್ರಿಗೆ ಕರೆಸಿ ನಾನು ಮಾತಾಡ್ತೀನಿ.
ಬರ್ತಾ ಇದ್ದಾರೆ, MD ಇಲ್ಲಿಗೆ ಬರ್ತಾ ಇದ್ದಾರೆ.